Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ವೀಕ್ಷಕರೇ, ಆರ್ ಸಿ ಬಿ ಪ್ಲೇ ಆಫ್ಗೂ ಹೋಯಿತು. ಈ ಸಂದರ್ಭದಲ್ಲಿ ಒಂದು ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಅವತ್ತು ಯಾವ ವ್ಯಕ್ತಿಯ ವಿರುದ್ಧ ಆರ್ ಸಿ ಬಿ ಅಭಿಮಾನಿಗಳು ಛೀಮಾರಿ ಹಾಕಿದ್ರೋ, ಇವತ್ತು ಅದೇ ವ್ಯಕ್ತಿಗೆ ಛೀಮಾರಿ ಮತ್ತೆ ಹಾಕ್ತಾ ಇದ್ದಾರೆ. ಏನಪ್ಪಾ ವಿಷಯ ಅಂತ ಅಂದ್ರೆ, ashwini puneeth rajkumar ಅವರ ಬಗ್ಗೆ. ashwini puneeth rajkumar ಅವರು ಆರ್ ಸಿ ಬಿಯ ಅನ್ಬಾಕ್ಸ್ ಇವೆಂಟ್ಗೆ ಹೋಗಿದ್ರಲ್ಲ, ಅವತ್ತು ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದ್ವಿ. ಅದಾದ ನಂತರ I P L ಶುರುವಾಗುತ್ತೆ. ಸತತವಾಗಿ ನಮ್ಮ ಆರ್ ಸಿ ಬಿ ಟೀಮ್ ಸೋಲ್ತಾ ಹೋಗುತ್ತೆ. ಆಗ ಒಬ್ಬ ವಿಕೃತ ಮನಸ್ಸಿನ ವ್ಯಕ್ತಿ ಒಂದು ಟ್ವೀಟ್ ಮಾಡ್ತಾನೆ, ಒಂದು ಪೋಸ್ಟ್ ಹಾಕ್ತಾನೆ, ಗಂಡ ಸತ್ತ ಮುಂಡೆಯನ್ನ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟ್ಗೆ ಕರೆಸಿದ್ದಕ್ಕೆ, ಶುಭ ಸಂದರ್ಭದಲ್ಲಿ ಶುಭ ಸಮಯದಲ್ಲಿ ಕರೆಸಿದ್ದಕ್ಕೇನೆ ಇಂಥ ಒಂದು ಪರಿಸ್ಥಿತಿ ಆರ್ ಸಿ ಬಿಗೆ ಬಂದಿದೆ, ಸತತವಾಗಿ ಸೋಲ್ತಾ ಹೋಗ್ತಾ ಇದ್ದಾರೆ ಆರ್ ಸಿ ಬಿ ಅವರು ಅಂತ ಹೇಳಿ ಆ ವಿಕೃತ ಮನಸ್ಸಿನ ವ್ಯಕ್ತಿ ಟ್ವೀಟ್ ಮಾಡ್ತಾನೆ ಮತ್ತು ಪೋಸ್ಟ್ ಮಾಡಿದ್ದಾನೆ. ಅದಕ್ಕೆ ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಯಿತು. ಗಂಡ ಸತ್ತ ಮುಂಡೆ, ಆಕೆಯ ನತದೃಷ್ಟವಂತೆ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ಕೆಟ್ಟದಾಗಿ ಪೋಸ್ಟ್ ಮಾಡಿದ್ದ ಒಬ್ಬ ವ್ಯಕ್ತಿ. ಆದ್ರೆ ಈಗ ಏನಾಗಿದೆ, ಅದೇ ಆರ್ ಸಿ ಬಿ ತಂಡ ಪುಟಿದೆದ್ದು ಪ್ಲೇ ಆಫ್ ಪ್ರವೇಶ ಮಾಡ್ತು. ನಿನ್ನೆ ಸಿ ಎಸ್ ಕೆ ತಂಡವನ್ನ ಬಗ್ಗು ಬಡಿದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ಲೇ ಆಫ್ ಪ್ರವೇಶ ಪಡಿತು ನಮ್ಮ ಆರ್ ಸಿ ಬಿ ತಂಡ. ಈಗ ಎಲ್ರು ಹೇಳ್ತಾ ಇದ್ದಾರೆ, ಲೋ ಇಲ್ ನೋಡೋ, ನಮ್ಮ ashwini puneeth rajkumar ಅವರು ಇದಾರಲ್ಲ, ಅದೃಷ್ಟ ದೇವತೆ, ಅದೃಷ್ಟವಂತೆ ಅವರು, ಅವ್ರು ಯಾವ ದುರಾದೃಷ್ಟವಂತೆ ಅಲ್ಲ, ನಿನ್ನಂತ ನೀಚರಿಗೆ ಏನ್ ಹೇಳಿದ್ರು ಬುದ್ಧಿ ಬರಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಆಕ್ರೋಶವನ್ನು ಕೂಡ ಆ ಪೋಸ್ಟ್ ಹಾಕಿದ್ನಲ್ಲ ಆ ವ್ಯಕ್ತಿಯ ವಿರುದ್ಧ ವ್ಯಕ್ತಪಡಿಸ್ತಾ ಇದ್ದಾರೆ ನಮ್ಮ ಆರ್ ಸಿ ಬಿಯ ಅಭಿಮಾನಿಗಳು. ashwini puneeth rajkumar ಅವರು ಈ ವಿಚಾರವನ್ನ ಕೇಳಿ ಬಹಳ ನೊಂದು ಬಿಟ್ಟಿದ್ರು ಆ ಕ್ಷಣಕ್ಕೆ. ಅದಾದ ನಂತರ ಈಗ ಆರ್ ಸಿ ಬಿ ಪುಟಿದೆದ್ದು ಮತ್ತೆ ಪ್ಲೇ ಆಫ್ ಪ್ರವೇಶ ಮಾಡಿರೋದು ನಿಜಕ್ಕೂ ಕೂಡ ಎಲ್ಲರಿಗೂ ಆಶ್ಚರ್ಯ ತಂದಿರೋದು. ಯಾಕೆ ಅಂತ ಹೇಳಿದ್ರೆ, ಕೊನೆಯ ಸ್ಥಾನದಲ್ಲಿದ್ದಂತ ಆರ್ ಸಿ ಬಿ ತಂಡ ಈಗ ಟಾಪ್ ಫೋರ್ ನಲ್ಲಿ ಬಂದು ಕೂತ್ಕೊಂಡಿದೆ. ಈ ಬಾರಿ ಕಪ್ ನಮ್ದೇ ಅಂತ ಹೇಳ್ತಾ ಇದ್ವಿ ನಾವು, ಖಂಡಿತವಾಗಿಯೂ ಕೂಡ ಈ ಬಾರಿ ಕಪ್ ನಮ್ದೇ ಆಗುತ್ತೆ ಅನ್ನೋ ವಿಶ್ವಾಸದಲ್ಲಿ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಇದ್ದಾರೆ. ಇದರ ಜೊತೆಗೆ ನಮ್ಮ ashwini puneeth rajkumar, puneethrajkumar ಯಾರು ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಆ ಮನುಷ್ಯ, ಆ ವ್ಯಕ್ತಿತ್ವ ಇವತ್ತು ನಮ್ಮ ಜೊತೆಗೆ ಇಲ್ಲ. ಆದ್ರೆ ಅವರ ಬದಲಾಗಿ ಅವರ ಪತ್ನಿ ಎಲ್ಲಾ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಶ್ವಿನಿ ಅವರು. ಅಂತ ashwini puneeth rajkumar ಅವರ ಬಗ್ಗೆ ಕೀಳಾಗಿ ಪೋಸ್ಟ್ ಮಾಡಿದಂತ ವ್ಯಕ್ತಿಯ ವಿರುದ್ಧ ಈಗ ರೊಚ್ಚಿಗೆದ್ದಿದ್ದಾರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್. ಯಾವತ್ತೂ ಕೂಡ ಅಶ್ವಿನಿ ಅವರು ಅದೃಷ್ಟ ದೇವತೆ, ಅದೃಷ್ಟವಂತೆ ಅವರು ನಮಗೆ ಅಂತ ಹೇಳಿ ಹಾಡಿ ಹೊಗಳ್ತಾ ಇದ್ದಾರೆ, ಕೊಂಡಾಡ್ತಾ ಇದ್ದಾರೆ ashwini puneeth rajkumar ಅವರನ್ನ. ಇದೇ ಖುಷಿಯಲ್ಲಿ ನಮ್ಮ ಆರ್ ಸಿ ಬಿ ಕೂಡ ಪ್ಲೇ ಆಫ್ ಹೋಗಿದೆ. ಹಾಗಾಗಿ ಬಹಳಷ್ಟು ಸಂತಸದಲ್ಲಿದ್ದಾರೆ. ಜೊತೆಗೆ ನಮ್ಮ ಆರ್ ಸಿ ಬಿ ಈ ಬಾರಿ ಕಪ್ ಗೆಲ್ಲಲಿ ಅನ್ನೋದು ಇಡೀ ಆರ್ ಸಿ ಬಿ ಅಭಿಮಾನಿಗಳ, ಕೋಟ್ಯಾಂತರ ಅಭಿಮಾನಿಗಳ ಆಶಯ, ನಮ್ಮ ಆಶಯ ಕೂಡ. ಜೈ ಆರ್ ಸಿ ಬಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.